Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೀನಿ. ಸೀರೆಯಿಂದನ ಸ್ಟಾರ್ಟ್ ಮಾಡಕತ್ತೀನಿ ಇವತ್ತಿನ ಲಾಗು. ಸೀರೆ ತೊಗೊಂಬಂದಿದ್ನೆಲ್ಲ ತೋರಿಸ್ತೀನಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸೀರೆನ ತೊಗೋಬೋದು. ಕೆಲವೊಂದಿಷ್ಟು ಜನ ನೋಡಿದ್ದೀರಿ, ಆದ್ರೂ ತೋರ್ಸಾಕತ್ತೀನಿ. ಯಾಕಂದ್ರೆ ಇದು ಒಂದು ನಮ್ದೊಂದು ಕೆಲಸ ನೋಡ್ರಿ. ಹಾಗಾಗಿ ನಮ್ಮ ಚಾನೆಲ್ ಮೂಲಕನ ನಮ್ದು ಸೀರೆಗಳು ನಾವೇ ಇದನ್ನು ಮಾಡ್ಕೋಬೇಕು, ಅಡ್ವರ್ಟೈಸ್. ಹಾಗಾಗಿ ಸೀರೆ ಮೂಲಕ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇವಾಗ ಬರ್ರಿ ತೋರಿಸ್ತೀನಿ ಸೀರೆ ಹೆಂಗದವು ಅಂತ ಹೇಳ್ಬಿಟ್ಟು. ಹಳಬ್ರು ನೋಡಿದ್ದೀರಿ, ಮೊನ್ನೆಲ್ಲ ಶೇರ್ ಮಾಡೀನಿ. ಆದರೂ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ, ಇಂಟ್ರೆಸ್ಟ್ ಇದ್ರೆ ಸೀರೆಗಳನ್ನ ತಗೊಳ್ಳೋರು ತೊಗೋಬೋದು. ನೋಡಿರಿ, ಇದು orange colour, border brown colour ಬಂದೈತಿ, ಡಾರ್ಕ್ ಬ್ರೌನ್ ಕಲರ್. ಚೆನ್ನಾಗೈತಿ ಫ್ರೆಂಡ್ಸ್, ನೋಡ್ಬೋದು. ಈ ರೀತಿ ಜರಿ ಬಂದೈತಿ ನೋಡ್ರಿ. ಹತ್ತಿರದಿಂದ ನೋಡ್ರಿ, ಸಾಫ್ಟ್ ಅದಾವೆ ಫ್ರೆಂಡ್ಸ್, ತುಂಬ ಸಾಫ್ಟ್ ಅದಾವೆ ಸೀರೆ. ನಾವು ಹೆಂಗೆ ಉಟ್ಕೊತೀವಿ ಹಂಗೆ ಕುತ್ಕೊತಾವು. Semi Mysuru crepe silk saree ಇವು. ಇಟ್ಕೊರಿ, ಇಲ್ಲ ಒಂದು ಬಿಚ್ಚಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ಐತಿ, ಹಿಂಗೆ ಹಿಡ್ಕೊರಿ. ಈ ರೀತಿ ಸೀರೆ ಬರುತ್ತೆ ಫ್ರೆಂಡ್ಸ್. ಇದು ನೋಡ್ರಿ ಪಲ್ಲು, ಇದು ಪಲ್ಲು ಬರುತ್ತೆ. ಇದು ಬ್ಲೌಸ್ ಮಸ್ತ್ ಅದಾವ ಫ್ರೆಂಡ್ಸ್. ಬ್ಲೌಸ್ ನೀಟಾಗಿ ಹೊಲಿಸ್ಕೊಂಡು ವೇರ್ ಮಾಡಿದ್ರೆ ಸೀರೆ ಮಸ್ತ್ ಅಕ್ಕವು. ಅತಿ ಕಡಿಮೆ ಬೆಲೆಯಲ್ಲೇ ಕೊಡಾಕತ್ತೀನಿ. ಸ್ವಲ್ಪ ರೇಟನ್ನು ಕೂಡ ಕಡಿಮೆ ಮಾಡಿದ್ದೀನಿ ಇವಾಗ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದ ತೊಗೋಬೋದು ಫ್ರೆಂಡ್ಸ್. ಹಿಂಗೆ ಮಾಡ್ತೀರಿ. ಇವಾಗ ದೀಪಾವಳಿ ಆಫರ್ ಅಂತ ಹೇಳ್ಬಿಟ್ಟು ಮತ್ತು ಆಫರಲ್ಲಿ ಇಟ್ಟಿದ್ದೀನಿ ಸೀರೆನ. ಯಾರಿಗೆ ಬೇಕೋ ಅವರು ತೊಗೋಬೋದು ನೋಡಿರಿ. ಈ ರೀತಿ ಸ್ಕ್ರೀನ್ಶಾಟ್ ತೆಗೆದು ನನಗೆ ಕಳಿಸ್ರಿ. ಇದ್ರದ್ದು ರೇಟು, ಎಲ್ಲ ಸೀರೆಗಳ ರೇಟು ಸೇಮ್ ಇಟ್ಟೀನಿ. ಯಾಕಂದ್ರೆ ಎಲ್ಲ ಸೀರೆನೂ ಒಂದೇ ರೇಟ್ಗೆ ಕೊಟ್ಟು ತೊಗೊಂಬಂದೀನಿ. ಹಾಗಾಗಿ ಎಲ್ಲ ಸೀರೆ, ಆ ಸೀರೆ ರೇಟ್ ಎಷ್ಟು, ಈ ಸೀರೆ ರೇಟ್ ಎಷ್ಟು ಅಂತ ಕೇಳ್ತೀರಿ. ಎಲ್ಲ ಸೀರೆದು ರೇಟ್ ಒಂದೇ ಐತಿ, ಯಾಕಂದ್ರೆ ಒಂದೇ ರೇಟ್ ಕೊಟ್ಟು ತೊಗೊಂಬಂದೀನಿ. ಹಾಗಾಗಿ ನೆಕ್ಸ್ಟ್ ಸೀರೆ ಬಂದು ರಾಯಲ್ ಬ್ಲೂಗೆ ಸ್ಕೈ ಬ್ಲೂ ಬೆಂಟೆಕ್ಸ್ ಬಾರ್ಡ್ರ್ ಐತಿ ಫ್ರೆಂಡ್ಸ್, ಚೆನ್ನಾಗೈತಿ ಇದು ಕೂಡ ನೋಡ್ಬೋದು. ಯಾರಿಗಾದ್ರೂ ಬೇಕಂದ್ರೆ ತೊಗೋಬೋದು, ಚೆನ್ನಾಗೈತಿ ಫ್ರೆಂಡ್ಸ್. ಇದೇ ಥರ ಇದು ಬರುತ್ತೆ ಬ್ಲೌಸ್ ಪೀಸು ಮತ್ತು ಪಲ್ಲು ಬರುತ್ತೆ ಈ ಕಲರಲ್ಲಿ. ಈ ರೀತಿ ಐತಿ ನೋಡಿರಿ. ಇದನ್ನ ಮೊನ್ನೆ ಬಿಚ್ಚಿ ತೋರಿಸಿ ನಿಮ್ಮ ಮೊನ್ನೆ ವಿಡಿಯೋದೊಳಗೆ, ಹಂಗಾಗಿ ಹಂಗೆ ತೋರ್ಸಕತ್ತೀನಿ. ಇಷ್ಟು ದಿವಸ ನಾನು ಒಂದು ಇದಕ್ಕೆ ವೇಟ್ ಮಾಡ್ತಾ ಇದ್ದೆ, ಇವತ್ತು ಅದು ಬಂತು. ಏನಂತ ತೋರಿಸ್ತೀನಿ ಲಾಸ್ಟಲ್ಲಿ. ಇದು ನೋಡ್ರಿ, ಇದು ಒಂಥರ lemon colour friends, lemon yellow ಅಂತಾರೆ ನೋಡ್ರಿ ಆ ಥರ, ಇಲ್ಲಾಂದ್ರೆ ಯೆಲ್ಲೋ ಕಲರೇ ಇದು. ಮತ್ತು bottle green border, Bentex border ಬಂದೈತಿ. ಇದೇ ಥರದ್ದು ಇದು ಬರುತ್ತೆ. ಇದು ನೋಡ್ರಿ ಪಲ್ಲು ಮತ್ತು ಸೆರಗು ಹಿಡ್ಕೊಂತೀರ, ತೋರಿಸ್ತೀನಿ ರೀ. ಸಾಫ್ಟ್ ಅದಾವು, ಸಾಫ್ಟ್ ಅದ. ಮುಂದ್ಕತ್ತ ಬರ್ರಿ ಒಂಚೂರು. ಸಾಫ್ಟ್ ಅದಾವು ಫ್ರೆಂಡ್ಸ್ ಸೀರೆಗಳು, ಸಾಫ್ಟ್ ಅದಾವೋ ಇಲ್ಲ ಅಂತ ಕೇಳ್ತೀರಿ ಫೋನ್ ಮಾಡಿ. ನೋಡಿರಿ ಈ ರೀತಿ ಬರುತ್ತೆ. ಇದು ಚೆನ್ನಾಗೈತಿ, ಸೆರಗುನು ದೊಡ್ಡದೈತಿ ಫ್ರೆಂಡ್ಸ್, ಪರವಾಗಿಲ್ಲ ಚೆನ್ನಾಗೈತಿ ಇದು. ಇದು ಸೆರಗು ಬರುತ್ತೆ ಫ್ರೆಂಡ್ಸ್. ಇದು ನೋಡ್ರಿ ಬ್ಲೌಸ್ ಪೀಸ್, ಇದು ಚೆನ್ನಾಗದಾವ. ಬ್ಲೌಸ್ ಹೊಲಿಸ್ಕೊಂಡ್ರೆ ಮಸ್ತ್ ಆಕ್ಕವು. ನಮ್ಮಂಥವ್ರಿಗೆ pure Mysuru crepe silk sari ತೊಗೊಳಕ್ಕಾಗಲ್ಲ, ಹಾಗಾಗಿ ಈ ರೀತಿ ಕಾಫಿ ಇದು ಒಂದು ಸೆಮಿ ಸಿಲ್ಕಲ್ಲಿ ಬರುತ್ತೆ ಫ್ರೆಂಡ್ಸ್. ನೋಡಿರಿ, ಬೇಕಂದವರು ಬೈ ಮಾಡಿರಿ ಬೇಗ ಬೇಗ. ಮತ್ತು ಈಗ ದೀಪಾವಳಿ ಹಬ್ಬ ಬರುತ್ತೆ, ನೀವು ಅಂಗಡಿಗೆ ಹೋಗಿ ಅಡ್ಡಾಡಿ ತೊಗೊಂಬರೋದ್ಕಿಂತ ನನ್ನ ಹತ್ರ ಇರುವಂಥ ಸೀರೆಗಳನ್ನು ನೀವು ಬೈ ಮಾಡಿದ್ರೆ ನಿಮ್ಮ ಮನೆಗೆ ಬಂದು ತಲುಪ್ತಾವು. ಬೇಗ ಬುಕ್ ಮಾಡಿರಿ, ಬೇಗ ನಿಮ್ಗೆ ಹಬ್ಬಕ್ಕೆ ಬರ್ತಾವೆ ಫ್ರೆಂಡ್ಸ್. ನೋಡಿರಿ, ಇದಂತ್ರ ಮಸ್ತ್ ಐತಿ friends. Full green, dark green colour ಮತ್ತು ರೆಡ್ ಕಲರ್ ಕಾಂಬಿನೇಷನ್ ಬಾಂಟೆಕ್ಸ್, ಇದು ಬೆಂಟೆಕ್ಸ್ ಬಾರ್ಡ್ರ್ ಐತಿ ಫ್ರೆಂಡ್ಸ್. ಚೆನ್ನಾಗೈತಿ ಇದು ಕೂಡ ಸೀರೆ. ಇದನ್ನು ಕೂಡ ಬೀಚ್ ತೋರಿಸ್ತೀನಿ, ಯಾಕಂದ್ರೆ ಇವತ್ತು ನಮ್ಮ ಮನೆಯವ್ರು ಅದಾರ, ಹಿಡ್ಕೊತಾರೆ. ಈಗ ನೋಡ್ರಿ ಫುಲ್ ಬಾಡಿ ಲೈನ್ ಐತಿ, ಜರಿ ಲೈನ್ ಐತಿ, ಸಾಫ್ಟಾಗಿ ಸಖತ್ತಾಗೈತಿ ಸೀರೆ ಮಾತ್ರ. ನೋಡ್ರಿ ಈ ಥರ ಐತಿ ಬಾಡಿ. ಇದು ಬ್ಲೌಸ್ ಅಲ್ಲ ಫ್ರೆಂಡ್ಸ್, ಇದು ಸೆರಗು. ಇದು ಸೆರಗು ಬರುತ್ತೆ, ಇದು ಬ್ಲೌಸ್ ಬರುತ್ತೆ. ನೋಡ್ರಿ ಕಾಣಿಸ್ತಾ ಇಲ್ಲ ಸರಿಯಾಗಿ. ಹಿಡ್ಕೊರಿ, ಈ ಕಡೆ ಹಿಡ್ಕೊರಿ, ಹಿಂಗೆ ಹಿಡ್ಕೊರಿ. ಇದು ನೋಡ್ರಿ ಫ್ರೆಂಡ್ಸ್, ಇದು ಬ್ಲೌಸ್ ಬರುತ್ತೆ, ಚೆನ್ನಾಗೈತಿ. ಯಾರಿಗಾದರೂ ಗ್ರೀನ್ ಸ್ಯಾರಿ ರೆಡ್ ಕಲರ್ ಬೇಕು ಅಂತಂದ್ರೆ ಬೈ ಮಾಡಿರಿ. ಇದು ಆಮೇಲೆ ಮಡ್ಚ್ಕೊಳೋಣ, ಇಲ್ಲ ಮಡ್ಚೇ ಬಿಡಂತ ಹಿಂಗೆ ಬರುತ್ತೆ.
ಹ್ಞೂ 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 ತಡಿ ತಡಿ, ಇದನ್ನು ಹಿಡ್ಕೊಳ್ಳ, ಇದನ್ನು ಹಿಡ್ಕೊ.
ಹಿಡ್ಕೊರಿ ಹಿಡ್ಕೊರಿ.
ಅದನ್ನು ಬಿಡು ಕೈಯಾಗ. ಹ್ಞೂ, ಬಿಡು.
ಹೆಂಗೆ ಗೊತ್ತಾ, ಬಿಚ್ಚಿ ತೋರಿಸ್ತೀವಿ ಒಳ್ಳೆ, ಅದು ಹೆಂಗೆ ಮಡ್ಚಿರ್ತಾರೆ ಹಂಗೆ ಮಡ್ಚೋದ ಕಷ್ಟ. ಏನಾದರೂ ಟೇಬಲ್ ಗಿಬಲ್ ಇದ್ರೆ ಆಫರ್ ಮಾಡ್ರಿ ಅದನ್ನ. ಓಯ್ ರೀ, ಅದನ್ನ ಆಫ್ ಮಾಡಿರಿ. ಫ್ರೆಂಡ್ಸ್ ನೋಡ್ರಿ, ಅಂತೂ ಇಂತೂ ಫೋಲ್ಡ್ ಮಾಡಿದ್ವಿ ಇಬ್ಬರು ಸೇರಿ. ಬೇಗ ಮಡ್ಚಕ್ಕೆ ಬರೋದಿಲ್ಲ, ಅದೇ ಒಂದು ಪ್ರಾಬ್ಲಮ್. ಬಿಚ್ಚಿದ್ರೆ ಎಷ್ಟು ಚೆನ್ನಾಗೈತೆ ನೋಡ್ರಿ ಈ ಸೀರೆ. ಒಂಥರ ಇದು ಟೆಂಪಲ್ ಬಾರ್ಡ್ರ್ ಐತಿ ಇದು, ಈ ರೀತಿ ಟೆಂಪಲ್ ಬಾರ್ಡ್ರ್ ಐತಿ. ಟ್ರೆಡಿಷ್ನಲ್ ಕಲರ್, ಟ್ರೆಡಿಷ್ನಲ್ ವೇರ್ ಅಂತಲೇ ಹೇಳ್ಬೋದು ಇದು ಸಾರಿ. ಇದನ್ನ ಉಟ್ಕೊಂಡ್ರೆ ಟ್ರೆಡಿಷ್ನಲ್ ಆಗಿ ಫೋಟೋಶೂಟು ಆ ಥರ ಮಾಡ್ಕೋಬೋದು. ಹಬ್ಬದಾಗಂತೂ ಫುಲ್ ಗ್ರ್ಯಾಂಡ್ ಆಕ್ಕವು ಲಕ್ಷ್ಮಿ ಹಬ್ಬಕ್ಕೆ. ಇನ್ನೊಂದು ಐತಿ ಇದು ನೋಡ್ರಿ, ಇದು ಲೆಮನ್ ಕಲರ್, ಅದು ಯೆಲ್ಲೋ ಕಲರ್ ಆಗೆಲ್ಲ ತೋರಿಸಿದ್ನಲ್ಲ. ಇದು ಮಸ್ಟರ್ಡ್ ಯೆಲ್ಲೋ ಅಂತಾರೆ ಅದಕ್ಕೂ. ಹಾಂ, ಇದು ಮಸ್ಟರ್ಡ್ ಯೆಲ್ಲೋ ಅಥವಾ ಲೆಮನ್ ಕಲರ್. ಅಷ್ಟೊಂದು ಕಲರ್ ಬಗ್ಗೆ ಇದು ಅನಿಸಲ್ಲ, ಗೊತ್ತಾಗಲ್ಲ. ಇದು pink colour border, pink colour ಮತ್ತು ಬೆಂಟೆಕ್ಸ್ ಬಾರ್ಡ್ರ್ ಐತಿ, ಸ್ಮಾಲ್ ಬಾರ್ಡ್ರ್ ಐತಿ ಫ್ರೆಂಡ್ಸ್. ಚೆನ್ನಾಗೈತಿ, ಫುಲ್ ಬಾಡಿ ಲೈನ್ಸ್ ಐತಿ ಜರಿದು. ಇಟ್ಕೋರಿ, ತೋರಿಸ್ಬಿಡ್ತೀನಿ. ಇದು ಒಂದು ಸೀರೆ ನೋಡ್ರಿ, ಈ ರೀತಿ ಐತಿ ನೋಡ್ರಿ. ಹೆಂಗೆ ಮಡ್ಚಾರ ಇದನ್ನು.
ಹ್ಞೂ,
ಹಾಂ,
ಹ್ಞೂ
ಇದನ್ನು ಒಂದೊಂದು ಥರ ಮಡ್ಚಿರ್ತಾರೆ ಫ್ರೆಂಡ್ಸ್ ನೋಡ್ರಿ.
ಹ್ಞೂ. ಇದು ಶರದು.
ಇದು ಸೆರಗು, ಈ ಕಡೆ ಬಿಡ್ರಿ. ಇದು ಸೆರಗು ಫ್ರೆಂಡ್ಸ್. ಇದು ಬ್ಲೌಸ್ ಬರುತ್ತೆ ನೋಡ್ರಿ. ಕೈ ಬಿಡ್ರಿ, ಎತ್ತಿ ತೋರಿಸ್ಬೇಕಾರೆ ನೋಡ್ರಿ, ಕಾಣಿಸ್ತೈತಲ್ಲ ಫ್ರೆಂಡ್ಸ್. ಇದು ಬ್ಲೌಸ್ ಬರುತ್ತೆ. ಸೂಪರ್ ಕಾಂಬಿನೇಷನ್, ಕಲರ್ ಕಾಂಬಿನೇಷನ್ ಅಂತೂ ಸೂಪರ್ ಆಗೈತಿ. ಬೇಕಂದ್ರೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ರಿ. ಇವಾಗ ದೀಪಾವಳಿ ಆಫರ್ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ರೇಟನ್ನು ಕೂಡ ಕಡಿಮೆ ಮಾಡ್ಕೊಂಡೀನಿ. ಆ ಕಡೆ ರೇಟ್ ಕೇಳಿ ಕೇಳಿ ಸುಮ್ಮನೆ ಆಗಿದ್ದೀರಿ ಕೆಲವೊಬ್ಬರು. ನಾನು ಇನ್ನೂ ಕಡಿಮೆ ಇಟ್ಟೀನಿ ರೇಟ್, ಆದ್ರೂ ರೇಟ್ ಕೇಳಿ ಸುಮ್ಮನೆ ಆದ್ರಿ. ಕೆಲವೊಬ್ರಂತರೂ 1600, 700, 800 ಹೀಗೆಲ್ಲ ಇಟ್ಟಾರ. ಇದೇ ಸೀರೆನ, ಇದೇ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ ಸೀರೆನ ತಂದೀನಿ ನಾನು. ಇನ್ನೂ ಒಂದು ಸ್ವಲ್ಪ ಕಡಿಮೆ ಮಾಡೀನಿ. ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ಶಾಟ್ ತೆಗೆದು ತೊಗೋಬೋದು. ದೀಪಾವಳಿ ಆಫರ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಡಿಮೆ ಮಾಡೀನಿ ಆಫರ್. ಬೇಕಂದವರು ಸ್ಕ್ರೀನ್ಶಾಟ್ ತೆಗೆದು ತಗೋರಿ. ಈಗ ಇದನ್ನು ಮಡಿಚಿಟ್ಟು ನೆಕ್ಸ್ಟ್ ಡ್ರೆಸ್ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿರಿ, ಈಗ ಡ್ರೆಸ್ಗಳನ್ನು ತೋರಿಸ್ತೀನಿ. ಎರಡು ಡಿಸೈನ್ ತೊಗೊಂಬಂದೀನಿ ಡ್ರೆಸ್ ನೋಡಿರಿ, ಈ ರೀತಿ ಐತಿ.
ಮುಂದ್ಗಡೆ ವಿ ನೆಕ್ಕು ಈ ರೀತಿ ಡಿಸೈನ್ ಐತಿ ಫ್ರೆಂಡ್ಸ್. ಲೆಂತ್ ತುಂಬ ಲೆಂತ್ ಐತಿ ನೋಡ್ರಿ, ಈ ರೀತಿ ಬರುತ್ತೆ. ಇದು XL ಐತಿ. ಇದರಲ್ಲಿ ಎಲ್ಲು, XL, double XL 3 set ಐತಿ ಫ್ರೆಂಡ್ಸ್. ಯಾರಿಗೆ ಬೇಕು ಬುಕ್ ಮಾಡ್ಕೊರಿ, ಕಡಿಮೆ ರೇಟ್ನಾಗ ಕೊಡಾಕತ್ತೀನಿ. ಬೇಕಂದವ್ರು ಬುಕ್ ಮಾಡಿ ತರಿಸ್ಕೋಬೋದು ದೀಪಾವಳಿ ಹಬ್ಬಕ್ಕೆ. ಪೀಚ್ ಪಿಂಕ್ ಕಲರ್ ಇದೆ, ಪೀಚ್ ಕಲರ್ ಅಂತಾರೆ ನೋಡ್ರಿ, ಆ ರೀತಿ ಐತಿ. ಫುಲ್ ಬಾಡಿ ಈ ರೀತಿ ಫ್ಲವರ್ದು ಐತಿ. ಆಮೇಲೆ ಒಳಗಡೆ ಇದು ಲೈನಿಂಗ್ ಕೂಡ ಹಾಕ್ಯಾರ ನೋಡ್ಬೋದು, ಚೆನ್ನಾಗೈತಿ. ಬಟ್ಟೆ ಫುಲ್ ಸಾಫ್ಟ್ ಐತಿ ಫ್ರೆಂಡ್ಸ್. ಒಟ್ಟ ಎಲ್ಲ ಕಾಲಕ್ಕೂ ಹಾಕ್ಕೋಬೋದು ಈ ಡ್ರೆಸ್, ಅಷ್ಟು ಚೆನ್ನಾಗೈತಿ ನೋಡ್ರಿ. ಈ ರೀತಿ ಮುಂದ್ಗಡೆ ವಿ ನೆಕ್ ಸ್ಟೋನು ಮತ್ತು ಟಿಕ್ಕಳಿ ಅಂತಾರೆ ನೋಡ್ರಿ, ಆ ರೀತಿ ವರ್ಕ್ ಐತಿ. ಮತ್ತು ಇಲ್ಲೆಲ್ಲ ಫ್ಲವರ್ಗಿನೂ ಕೂಡ ವರ್ಕ್ ಐತಿ ನೋಡ್ರಿ, ಈ ರೀತಿ ಐತಿ ಫ್ರೆಂಡ್ಸ್. ಆಮೇಲೆ ಇದ್ರದ್ದು ಪ್ಯಾಂಟು ಸಿಂಪಲ್ ಆಗೈತಿ ನೋಡ್ರಿ, ಈ ರೀತಿ ಪ್ಯಾಂಟ್ ಬಂದೈತಿ. ನಾರ್ಮಲ್ ಪ್ಯಾಂಟು ಇಲ್ಲಾಂದ್ರೆ ಪ್ಲಾಜೋ ಪ್ಯಾಂಟ್ ಥರನೂ ಬರುತ್ತೆ. ಇದಕ್ಕೆ ಈ ರೀತಿ ಎಲಾಸ್ಟಿಕ್ ಐತಿ. ಎಲ್ಲು, XL, double XL ಐತಿ ಫ್ರೆಂಡ್ಸ್. ಯಾರಿಗೆ ಬೇಕು ಬುಕ್ ಮಾಡ್ಕೊಳ್ರಿ. ಇದ್ರದ್ದು ಈ ರೀತಿ ಬರುತ್ತೆ ನೋಡಿರಿ ಫ್ರೆಂಡ್ಸ್. ಹಾಕ್ಕೊಂಡ್ಮೇಲೆ ಪ್ಯಾಂಟು ಈ ರೀತಿ ಐತಿ, ಡ್ರೆಸ್ಸು ಈ ರೀತಿ ಐತಿ. ವೇಲು ಕೂಡ ಚೆನ್ನಾಗೈತಿ, ದೊಡ್ಡದೈತಿ ವೇಲು. ವೇಲು ದೊಡ್ಡದು ಬೇಕನ್ನೋರಿಗೆ ತುಂಬ ದೊಡ್ಡದೈತಿ ನೋಡಿರಿ. ಸೇಮ್ ಕಲರ್ ಈ ರೀತಿ ಬಂದೈತಿ.
ಉಲ್ಟಾ ಉಲ್ಟಾ ತೋರ್ಸಂತ.
ಎಲ್ಲ ಕರೆಕ್ಟ್ ಐತಿ ನೋಡಿರಿ.
ಹ್ಞೂ, ಹಿಂಗೆ ತೋರಿಸ್ಬೇಕು.
ನೋಡಿರಿ ಫ್ರೆಂಡ್ಸ್, ಹಿಂಗೈತಿ,
ಹಿಂಗೆ ತೋರಿಸ್. ಹ್ಞೂ.
ಕರೆಕ್ಟ್ ಐತಿ. ಇದು ಉಲ್ಟಾ, ಇದು ಸೀದಾ,
ಹ್ಞೂ.
ಹಿಂಗೈತಿ ನೋಡ್ರಿ ಫ್ರೆಂಡ್ಸ್ ಡ್ರೆಸ್. ಇದು ವೇಲ. ದೀಪಾವಳಿ ಹಬ್ಬಕ್ಕೆ ಬೇಗ ಬುಕ್ ಮಾಡ್ಕೊಂಡ್ರೆ ಬೇಗ ಬೇಗ ಬರ್ತಾವು ನಿಮ್ಮ ಮನೆಗೆ. ಲೇಟಾಗಿ ಬುಕ್ ಮಾಡಿದ್ರೆ ಮತ್ತೆ ಹಬ್ಬಕ್ಕೆ ಬರೋಂಗಿಲ್ಲ. ಇನ್ನೇನು ಹಬ್ಬ ಭಾಳ ದಿವಸ ಇಲ್ಲ, ದೂರ ಇಲ್ಲ ಹಬ್ಬ, ಹಾಗಾಗಿ ಬೇಗ ಬುಕ್ ಮಾಡ್ಕೊಳ್ರಿ. ಇನ್ನೊಂದು ಡಿಸೈನಲ್ಲಿ ತಂದೀನಿ. ಇದರಲ್ಲಿ ಎಲ್ಲು XL ಐತಿ. ಯಾರಿಗೆ ಬೇಕು ಬುಕ್ ಮಾಡ್ಕೊಳ್ರಿ. ಎಲ್ಲು, XL, double XL. ಎಲ್ಲು XL ಐತಿ. ವೈನ್ ಕಲರ್ ಇದು ವ್ಯಾಟಿಕನ್ ಮಟೀರಿಯಲ್ ಫ್ರೆಂಡ್ಸ್. ನೋಡಿರಿ ಈ ರೀತಿ ಚೆನ್ನಾಗೈತಿ, ಹಾಕ್ಕೊಂಡ್ರಂತ್ರ ಸೂಪರಾಗಿರುತ್ತೆ. ಫುಲ್ ಮುಂದ್ಗಡೆ ಎಲ್ಲ ಈ ರೀತಿ ಸ್ಟೋನ್ ವರ್ಕು ಆ ರೀತಿ ಐತಿ ಫ್ರೆಂಡ್ಸ್. ನೋಡಿರಿ ಈ ರೀತಿ ಒಂದು ತೋರಿಸಿ ನೀನು ನಿಂತ್ಕೊಂಡ ವಿಡಿಯೋದಲ್ಲಿ. ಈ ರೀತಿ ಐತಿ ಫ್ರೆಂಡ್ಸ್, ಮಸ್ತ್ ಐತಿ ನೋಡ್ರಿ. ರಾತ್ರಿ ಅಂತೂ ಮಿಂಚತೈತಿ, ಚೆನ್ನಾಗೈತಿ, ಸಾಫ್ಟ್ ಐತಿ ಮೆಟೀರಿಯಲ್. ಯಾರಿಗೆ ಬೇಕೋ ಅವರು ಬುಕ್ ಮಾಡ್ಕೊಳ್ರಿ ನೋಡ್ರಿ. ಇದ್ರದ್ದು ಪ್ಯಾಂಟು ಸೇಮ್ ಕಲರಲ್ಲಿ ಬಂದಿಲ್ಲ, ಅಪೋಸಿಟ್ ಕಲರ್ ಬಂದೈತಿ ಫ್ರೆಂಡ್ಸ್. ಆನಂದ್ ಕಲರ್ ಅಂತಾರೆ ನೋಡ್ರಿ, ಆನಂದ್ ಕಲರ್ ಬಂದೈತಿ. ಪ್ಯಾಂಟಿಗೆ ಈ ರೀತಿ ಕಾಲಲ್ಲಿ ಈ ರೀತಿ ಅದ್ರದ್ದು ಡಿಸೈನ್ ಮಾಡ್ಯಾರ.
ಬೂಟ್.
ಮುಂದ್ಗಡೆ ಪ್ಯಾಂಟಿಗೆ ಕಸಿ ಕೊಟ್ರ ಕಟ್ಕೊಳಕ, ಹಿಂದ್ಗಡೆ ಜಿಪ್ಪು, ಇದು ಇಲಾಸ್ಟಿಕ್ ಐತಿ ನೋಡ್ರಿ. ಇಲಾಸ್ಟಿಕ್ ಮುಂದೆ, ಹಿಂದ್ಗಡೆ, ಮುಂದ್ಗಡೆ ದಾರ. ಇದು ವೇಲ್ ಫ್ರೆಂಡ್ಸ್ ನೋಡ್ರಿ, ಈ ರೀತಿ ವೇಲ್ ಬರುತ್ತೆ. ಚೆನ್ನಾಗೈತಿ ಇದು ವೇಲ್ ಕೂಡ ನೋಡ್ರಿ. ಇಷ್ಟು ದೊಡ್ಡದೈತಿ ವೇಲ್, ವೇಲ್ ಅಂತೂ ತುಂಬ ದೊಡ್ಡದೈತಿ ಇದು ಕೂಡ. ಈ ರೀತಿ ಡಜಲ್ಸ್ ಅಂತಾರೆ ನೋಡ್ರಿ, ಆ ರೀತಿ ಕೊಟ್ಟಾರ. ಗೊಂಡೆ ಅಂತೇವೆ ನಮ್ಮ ಕಡೆಗೆ. ಈ ರೀತಿ ಎರಡು ಸೈಡ್ ಕೊಟ್ಟಾರ ಫ್ರೆಂಡ್ಸ್. ಯಾರಿಗೆ ಬೇಕು ಡ್ರೆಸ್ಸು ಬುಕ್ ಮಾಡ್ಕೊಳ್ರಿ. ಸಖತ್ತಾಗೈತಿ ಡ್ರೆಸ್ ಅಂತೂ, ಇದು ಅಂತೂ ಸೂಪರ್ ಆಗೈತಿ ಫ್ರೆಂಡ್ಸ್. ಬೇಕಂದವರು ಬೇಗ ಬುಕ್ ಮಾಡ್ಕೊಳ್ರಿ. ಮತ್ತು ಯಾರಾದರೂ ಬುಕ್ ಮಾಡ್ಕೊಂಡ್ರು ಅಂದ್ರೆ ನಿಮಗೆ ಸಿಗಂಗಿಲ್ಲ, ಅದಕ್ಕೆ ಹೇಳಾಕತ್ತೀನಿ ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ದೀಪಾವಳಿ ಆಫರ್ ಇಟ್ಟೀನಿ, ಯಾರಿಗೆ ಬೇಕು ಅವರು ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ರಿ. ನಂಬರ್ ಕೊಟ್ಟಿರ್ತೀನಿ ಸ್ಕ್ರೀನ್ ಮೇಲೆ, ಆ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ನನಗೆ ಕಳಿಸಿದ್ರೆ ನಿಮಗೆ ಬುಕ್ ಮಾಡಿ ಕಳಿಸ್ತೀನಿ. ಇವೆಲ್ಲ ಡ್ರೆಸ್ಸು ಸೀರೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬರ್ರಿ, ಇವತ್ತು ಬೆಳಿಗ್ಗೆಯಿಂದ ಏನೇನು ಮಾಡಿದ್ದೀನಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿರಿ, ಇವಾಗ ಬೆಳಿಗ್ಗೆ ಅಂದರೆ ಒಂದು ಮಧ್ಯಾಹ್ನ ಊಟ ಗೀಟ ಆದಮೇಲೆ ಅವಲಕ್ಕಿ, ಪೇಪರ್ ಅವಲಕ್ಕಿ ತಂದಿದ್ದೆ. ಭಾಳ ದಿವಸ ಆಗಿತ್ತು ಮಾಡಿದ್ದೇ ಇಲ್ಲ, ಹಾಗಾಗಿ ಮಾಡಿದ್ರಾಯಿತು ಅಂತೇಳ್ಬಿಟ್ಟು ಮಾಡಾಕತ್ತೀನಿ. ಒಂದು 3ರಿಂದ 3.5 ಸ್ಪೂನಷ್ಟು ಎಣ್ಣೆ ಹಾಕಿನಿ. ಎಣ್ಣೆ ಬಿಸಿ ಆದಮೇಲೆ 1 ಸ್ಪೂನಷ್ಟು ಸಾಸಿವೆ, 1 ಸ್ಪೂನಷ್ಟು ಜೀರಿಗೆ ಮತ್ತು 1-2 ಬೆಳ್ಳುಳ್ಳಿನ ಸಿಪ್ಪೆನ ಸುಲಿದು ಜಜ್ಜಿಬಿಟ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳಕತ್ತೀನಿ. ಒಂದು ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡಬೇಕಾಗುತ್ತೆ ಬೆಳ್ಳುಳ್ಳಿ. ಅದಾದಮೇಲೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಕೈಯಲ್ಲೇ ಕಟ್ ಮಾಡಿ ಹಾಕಿ ಅದನ್ನು ಕೂಡ ಫ್ರೈ ಮಾಡಿದಾದಮೇಲೆ ಈಗ 1 ಕಪ್ಪಷ್ಟು ನಮಗೆ ಎಷ್ಟು ಬೇಕೋ ಅಷ್ಟು ಶೇಂಗಾನ ಹಾಕ್ಕೋಬೋದು. ನಾನಿಲ್ಲಿ 1 ಕಪ್ಪಷ್ಟು ಹಾಕ್ಕೊಂಡಿನಿ, ಸ್ಮಾಲ್ ಕಪ್ಪಷ್ಟು. ಶೇಂಗಾನ ಸ್ವಲ್ಪ ಫ್ರೈ ಆದಮೇಲೆ ಈಗ 1 ಕಪ್ಪಷ್ಟು ಪುಟಾಣಿ ಅಂತೀವಿ ನಾವು, ಇಡ್ಲಿ ಕಡಲೆಪಪ್ಪು ಅಂತಾರೆ, ಅವನ್ನ ಹಾಕಿ ಫ್ರೈ ಮಾಡಕತ್ತೀನಿ. ಅದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿ ಘಮ ಘಮ ಅನ್ನೋ ಪರಿಮಳ ಬರುತ್ತೆ. ಆಮೇಲೆ ಶೇಂಗಾ ಕಾಳು ಸೀಳ್ತಾವು ಫ್ರೈ ಆದಮೇಲೆ. ಅದು ಫ್ರೈ ಆದಮೇಲೆ 2 ಚಮಚದಷ್ಟು ಅಚ್ಚ ಖಾರದ ಪುಡಿ, ಅರ್ಧ ಚಮಚದಷ್ಟು ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಅಂದರೆ ಒಂದು 2ರಿಂದ 2.5 ಸ್ಪೂನಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಉರಿನ ಸಣ್ಣದಾಗಿಯೇ ಇಡಬೇಕು, ಜೋರಾಗಿಟ್ಟರೆ ಶೇಂಗಾ ಕಾಳು ಪುಟಾಣಿ ಎಲ್ಲ ಹೊತ್ತಿ ಹೋಗ್ತವೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಈಗ ನೋಡ್ಬೋದು ಎಲ್ಲನೂ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಒಲಿನ ಆಫ್ ಮಾಡಿ ಎತ್ತಿಟ್ಟಿದ್ದೆ. ಅದು ಒಂದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ರೂ ನಡಿತೈತಿ, ಇಲ್ಲಾಂದರೆ ಹಂಗೆ ಮಿಕ್ಸ್ ಮಾಡಿದರೂ ನಡಿತೈತಿ ಫ್ರೆಂಡ್ಸ್. ನಾನು ಅದೇ ಕಡಾಯಿಗೆ ಒಳಗೆ ಹಾಕಿ ಮಿಕ್ಸ್ ಮಾಡೋಕ್ಕೆ ಹೋದೆ, ಬಟ್ ಅದು ನನಗೆ ಮಿಕ್ಸ್ ಮಾಡೋಕನ ಗಾವಾಗಲಿಲ್ಲ, ಅಂದರೆ ಅಡ್ಜಸ್ಟ್ ಆಗಲಿಲ್ಲ, ಅದು ಚಿಕ್ಕದಾಯಿತು. ಅದಕ್ಕೆ ಈಗ ದೊಡ್ಡ ಪಾತ್ರೆ ಒಳಗೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳಕತ್ತೀನಿ ಅವಲಕ್ಕಿನ. ಪೇಪರ್ ಅವಲಕ್ಕಿನ ಯಾವ ರೀತಿ ನಾನು ಸಿಂಪಲ್ಲಾಗಿ ಮಾಡ್ತೀನಿ, ಸಿಂಪಲ್ಲಾಗಿ ಮಾಡಿದ್ದನ್ನು ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಒಂದೆರಡು ರೆಸಿಪಿ ವಿಡಿಯೋನ ಶೇರ್ ಮಾಡ್ಕೊಳಕತ್ತೀನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡ್ರಿ, ಲೈಕ್ ಮಾಡಿರಿ. ಹೊಸದಾಗಿ ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿರಿ, ಎಲ್ಲ ಮಿಕ್ಸ್ ಮಾಡಿದ ಮೇಲೆ ನಾನು ಚೆನ್ನಾಗಿ ಅದನ್ನು ಫ್ರೈ ಮಾಡಿದ್ದೆ ಸಣ್ಣ ಉರಿಯಲ್ಲಿ. ಆವಾಗ ಅದು ಕ್ರಿಸ್ಪಿಯಾಗಿ ಬರುತ್ತೆ ಫ್ರೆಂಡ್ಸ್. ಈಗ ನೋಡಿರಿ, ಶೇಂಗಾದುಂಡಿ ನಮ್ಮ ಮನ್ಯಾಗಂತೂ ಎಲ್ಲರಿಗೂ ಇಷ್ಟ, ಹಾಗಾಗಿ ಮಾಡು ಮಾಡಂತ ಇದ್ಲು ನಮಿತಾ, ಹಾಗಾಗಿ ಶೇಂಗಾದ ಉಂಡಿನೂ ಮಾಡ್ತಾಯಿದ್ದೆ. ಹಾಗೆ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ರೆ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿನಿ ರೆಸಿಪಿನ. ಈಗ ಒಂದು 3 ಕಪ್ಪಷ್ಟು ಬೆಲ್ಲ ತೊಗೊಂಡಿನಿ, ಒಂದು 3 ಕಪ್ಪಷ್ಟು ಶೇಂಗಾನ ಆಲ್ರೆಡಿ ಹುರಿದು ಅದ್ರ ಮೇಲ್ಗಡೆ ಇರುವಂಥ ಸಿಪ್ಪೆನೆಲ್ಲ ತೆಗೆದು ನೀಟಾಗಿ ಸ್ವಚ್ಛ ಮಾಡಿ ಇಟ್ಕೊಂಡು ಈಗ 3 ಕಪ್ಪಷ್ಟು ಬೆಲ್ಲ ಹಾಕಿ ಅದಕ್ಕೆ ಒಂದು 1/4 ಕಪ್ಪಷ್ಟು ಮಾತ್ರ ನೀರು ಹಾಕ್ಕೋಬೇಕು, ಜಾಸ್ತಿ ನೀರು ಹಾಕಬಾರ್ದು. ನೀರು ಹಾಕಿ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಬೇಕಾಗುತ್ತೆ, ಅದೆಲ್ಲ ಕರಗಬೇಕು. ಬೇಕಂದರೆ ನೀವು ಪೌಡ್ರ್ ಮಾಡ್ಕೋಬೋದು, ಇಲ್ಲಾಂದ್ರೆ ತುರಿದು ಮಾಡಿದರೆ ಬೇಗನೆ ಆಗುತ್ತೆ. ಈ ರೀತಿ ನಾನು ಕಲ್ಲಲ್ಲಿ ಜಜ್ಕೊಂಡಿರೋದ್ರಿಂದ ಸ್ವಲ್ಪ ಕಲ್ಲು ಕಲ್ಲು ಥರ ಇತ್ತು, ಅದು ಒಂದು ಸ್ವಲ್ಪ ಟೈಮ್ ತೊಗೊತೈತಿ. ಏನು ಜಾಸ್ತಿ ಟೈಮ್ ತೊಗೊಳಲ್ಲ ಫ್ರೆಂಡ್ಸ್, ಬೇಗನೆ ಆಗುತ್ತೆ. ಮಾಡೋಕೆ ನಿಂತ್ರೆ ಬೇಗ ಬೇಗ ಆಗಿಬಿಡ್ತೈತಿ. ಬಟ್ ಮಾಡಬೇಕು ಮಾಡಬೇಕು ಅಂದ್ಕೊಂಡು ಹಾಗೆ ಕಾಲನ ಕಳೆದು ಬಿಡ್ತೀನಿ. ಇವತ್ತು ಮಾಡೇ ಬಿಟ್ರಾಯ್ತು ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಹಬ್ಬದಾಗನು ಕೂಡ ಸಿಹಿ ಅಡುಗೆನ ಏನು ಮಾಡಲಿಲ್ಲ. ಹಾಗಾಗಿ ಮನ್ಯಾಗ ಶೇಂಗಾ ಇತ್ತು, ಪುಟಾಣಿ ಇತ್ತು, ಬೆಲ್ಲ ಇತ್ತು, ಹಾಗಾಗಿ ಮಾಡಿದ್ರಾಯ್ತು. ದಿನ ಒಂದೊಂದು ತಿಂತಾರ, ಪೌಷ್ಟಿಕ ಆಹಾರನೂ ಕೂಡ ಹೌದು. ಬೆಲ್ಲ ಮತ್ತು ಶೇಂಗಾನ ಪೌಷ್ಟಿಕ ಆಹಾರ ಅಂತ ಹೇಳ್ತಾರೆ. ಹಾಗಾಗಿ ಒಳ್ಳೇದಲ್ವ, ಮಕ್ಕಳು ತಿಂತಾರೆ. ಮಕ್ಳು ಅನ್ನೋದ್ಕಿಂತ ನಮ್ಮ ನಮಿತಾನೇ ಜಾಸ್ತಿ ತಿನ್ನೋದು. ನಮ್ಮ ನವ್ಯ ಅಂತೂ ಪಾಪ ತಿನ್ನೋದೇ ಇಲ್ಲ ಅದು ಹುಡುಗಿ. ನಮಿತಾಗ ಭಾಳ ಇಷ್ಟ, ನಮ್ಮ ಮನೆಯವ್ರಿಗೂ ಕೂಡ ಇಷ್ಟ, ನನಗೂ ಇಷ್ಟ. ಬಟ್ ನಾನು ಜಾಸ್ತಿ ತಿನ್ನೋಕ್ಕಾಗಲ್ಲ, ಹಲ್ಲು ಸರಿ ಇಲ್ಲ ನಂದು, ಹಾಗಾಗಿ ಅವರಿಬ್ಬರು ತಿಂತಾರಲ್ಲ ಅಂತೇಳ್ಬಿಟ್ಟು ಮಾಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ಶೇಂಗಾ ಇದು ಆನ ಬಂತು ನೋಡಿರಿ, ನೀರಾಗ ಹಾಕಿ ಅದು ಉಂಡೆ ಥರ ಆನ ಬಂತು ಅಂದರೆ ತಕ್ಷಣ ಒಲಿನ ಆಫ್ ಮಾಡಬೇಕು. ಆಫ್ ಮಾಡಿ ಈಗ ನಾನು ಹುರಿದಿಟ್ಟಿರುವಂಥ ಶೇಂಗಾ ಕಾಳು ಮತ್ತು ಒಂದು ಕಪ್ಪಷ್ಟು ಪುಟಾಣಿನ ಪೌಡ್ರ್ ಮಾಡಿದ್ದೀನಿ, ನೈಸಾಗಿ ಪೌಡ್ರ್ ಮಾಡಿ ಹಾಕ್ಕೊಂಡಿನಿ ಫ್ರೆಂಡ್ಸು. ತುಂಬ ಅಂದರೆ ತುಂಬ ಕಷ್ಟ ಇದು ಶೇಂಗಾದುಂಡಿ ಮಾಡೋದು. ತಿನ್ನೋಕೆ ಎಷ್ಟು ಚೆನ್ನಾಗಿರುತ್ತೆ ನೋಡಿರಿ, ಅಷ್ಟೇ ಮಾಡಬೇಕಾದ್ರೆ ಭಾಳ ಒಂದು ಸ್ವಲ್ಪ ಟಫ್ ಐತಿ. ಏನಪ್ಪ ಅಂತಂದ್ರೆ ಈ ರೀತಿ ಇದ್ದಾಗ ಉಂಡೆ ಕಟ್ಟಕ್ಕೆ ಹೋದ್ರೆ ಉಂಡೆ ಬರೋದಿಲ್ಲ. ಸ್ವಲ್ಪ ಆರಲಿ ಅಂತ ಬಿಡ್ತೀವಿ ನೋಡಿ, ಆರಿದ ತಕ್ಷಣ ನಾವು ಉಂಡೆ ಕಟ್ಟಕ್ಕೆ ಹೋದ್ರೂ ಕೂಡ ಒಂದು ಸ್ವಲ್ಪ ಉದುರು ಉದುರಾಗ್ಬಿಡ್ತೈತಿ, ಒಣಗಿ ಬಿಡ್ತೈತಿ. ಆರಿದ ಮೇಲೆ ಬೇಗ ಬೇಗ ಕಟ್ಟಕ್ಕೆ ಬರೋಲ್ಲ. 1-2 ಸ್ಪೂನಷ್ಟು ನಾನು ತುಪ್ಪನ ಹಾಕೀನಿ ನೋಡ್ಬೋದು ಫ್ರೆಂಡ್ಸ್. ಇದು ಮರದ್ದಾಗಿರೋದ್ರಿಂದ ಚಮಚ ವುಡ್ ಬೇಗ ಬೇಗ ಕಿತ್ಕೊಂಡ್ ಬರಂಗಿಲ್ಲ, ಅದು ಅಂಟ್ಕೊಂಡಿರ್ತೈತೆ ನೋಡಿರಿ ಬೆಲ್ಲ, ಶೇಂಗಾ ಕಾಳು, ಹಿಟ್ಟು ಅದೆಲ್ಲ. ಹಂಗಾಗಿ ಮತ್ತು ನಾನು ಇದರಲ್ಲಿ ಬರಲಿಲ್ಲ. ಒಂದು ಸ್ಟೀಲಿಂದು ಚಮಚ ತೊಗೊಂಬಿಟ್ಟು ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡೆ ಕೆಬರ್ಕೊಂಡು. ನೋಡಿರಿ ಈ ರೀತಿ ಒಂದು 5 ನಿಮಿಷನೂ ಆಗಿಲ್ಲ ಫ್ರೆಂಡ್ಸು, ಅಷ್ಟರೊಳಗನ ಇಷ್ಟು ಬೇಗ ಗಟ್ಟಿ ಆಗಿಬಿಡ್ತೈತಿ. ಈ ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಶೇಂಗಾದ ಉಂಡೆ ಅಂದರೆ ಗಟ್ಟಿಯಾಗಿಯೇ ಇರಬೇಕು ಫ್ರೆಂಡ್ಸು. ಗಟ್ಟಿಯಾಗಿದ್ರೇ ಅವು ಟೇಸ್ಟ್ ಚೆನ್ನಾಗಿರ್ತಾವೆ. ಈ ಕಡೆಗೆಲ್ಲ ಗಟ್ಟಿ ಅಂತಾರೆ, ಬಟ್ ನಮ್ಮ ಕಡೆಗೆಲ್ಲ ಗಟ್ಟಿ ಇದ್ರೇ ಅದ್ರದ್ದು ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಉಂಡಿನ ಗಟ್ಟಿಯಾಗಿನ ಕಟ್ಟಿರ್ತಾರೆ ಫ್ರೆಂಡ್ಸ್. ತೀರ ಗಟ್ಟಿನೇ ಕಟ್ಟಿಲ್ಲ, ತೀರೆ ಸಾಫ್ಟನ ಆಗಿಲ್ಲ, ಮೀಡಿಯಮ್ ಆಗಿತ್ತು. ಮೀಡಿಯಮ್ ಆಗಿದ್ರೇ ಚಂದ ಉಂಡೆ ತಿನ್ನೋಕೆ. ನೋಡಿರಿ ಈಗ ಅದನ್ನೆಲ್ಲ ಕೆಬರ್ಕೊಂಡು ಉಂಡಿನ ಕಟ್ತೀನಿ. ಕೈ ಬಿಸಿಗೆ ಕೈ ಉರಿಯಾಕತ್ಬಿಟ್ಟಿದ್ವು ಫ್ರೆಂಡ್ಸ್. ನನಗಂತೂ ಆರಿನೂ ಆರಿದ್ದಿಲ್ಲ, ಬಿಸಿನೂ ಇತ್ತು. ಇಷ್ಟು ಬಿಸಿ ಇದ್ದಾಗನ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದೆ. ಲಾಸ್ಟಲ್ಲಿ ಉದುರು ಉದುರು ಆಗ್ಬಿಡ್ತು. ಮತ್ತು ಅವಾಗ ಒಂಚೂರು ಹೌದಲ್ಲ ನಾಟು ಒಂದು ಚಿಮ್ಕಿಸ್ತೀವಿ ನೋಡಿರಿ, ಅಷ್ಟೇ ಚಿಮ್ಕಿಸ್ಕೋಬೇಕು ಬಿಸಿನೀರು. ಅಥವಾ ನಾನು ತಣ್ಣೀರೇ ಬಿಸಿ ಇದನ್ನು ಮಾಡಿಕೊಂಡೆ, ಬಟ್ ತಣ್ಣೀರು ಚಿಮ್ಕಿಸ್ಕೋಬಾರ್ದು, ಬಿಸಿನೀರಾದರೆ ಒಳ್ಳೆಯದು. ಆ ಟೈಮಲ್ಲಿ ಬಿಸಿನೀರು ಇರಲಿಲ್ಲ, ಹಾಗೆ ಒಂದು ಸ್ವಲ್ಪ ಇನ್ನೇನು ಅಷ್ಟಕ್ಕೆ ಕಾಸ್ಕೊಳೋದು ಅಂತ ಹೇಳ್ಬಿಟ್ಟು ಒಂದು 2-3 ಲಡ್ಡು ಆಗೋಷ್ಟು ಉಳ್ದಿತ್ತು ಉದುರು ಉದುರಾಗಿ. ಅದನ್ನೇ ಒಂಚೂರು ನೀರು ಚಿಮ್ಕಿಸ್ಕೊಂಡು ನಾನು ಉಂಡೆನ ಕಟ್ಕೊಂಡೆ ಫ್ರೆಂಡ್ಸು. ನೋಡಿರಿ ಈಗ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಉಂಡಿನ ಕಟ್ಟಕತ್ತೀನಿ. ಫುಲ್ ಬಿಸಿ ಇತ್ತು. ಅಷ್ಟು ಬಿಸಿ ಇದ್ರೂ ಉಂಡೆ ಒಂದಿಷ್ಟು ಮಾಡಿದ ತಕ್ಷಣ ಅದು ಏನಾಗ್ಬಿಡ್ತೈತೆ ಅಂದ್ರೆ ಉದುರು ಉದುರು ಆಗ್ಬಿಡ್ತೈತಿ. ನೋಡಿಕೊಂಡು ಬೇಗ ಬೇಗ ಕಟ್ಟಬೇಕಾಗುತ್ತೆ. ಒಂದು ಇಬ್ಬರು ಕಟ್ಟಿದ್ರೆ ಬೇಗ ಬೇಗ ಆಗ್ಬಿಡ್ತೈತಿ ಬಿಸಿ ಬಿಸಿ ಇದ್ದಾಗ. ನಮ್ಮ ಮನೆಯವರು ನಾನು ಇಬ್ಬರು ಕೂಡಿ ಕಟ್ಟಿದ್ವಿ. ಲಾಸ್ಟಲ್ಲಿ ಆದ್ರೂ ಒಂದು ಸ್ವಲ್ಪ ಉದುರು ಉದುರು ಆಯಿತು. ಏನು ಮಾಡೋಕ್ಕಾಗಲ್ಲ, ಒಂದು 3 ಉಂಡಿನ ಬೇಗ ತಿಂದ್ಬಿಟ್ರೆ ಏನಾಗಂಗಿಲ್ಲ. ತಣ್ಣೀರು ಹಾಕಿದರೆ ಏನಾಗುತ್ತೆ, ಕೆಡುತ್ತಾ ಅನ್ನೋದೊಂದು ಉದ್ದೇಶ ಅಷ್ಟೇ, ಇನ್ನೇನಿಲ್ಲ ಫ್ರೆಂಡ್ಸ್. ಇವಾಗ ಒಂದು ಲಡ್ಡು ಕಟ್ಟಿದೆ, ಈಗ ನೆಕ್ಸ್ಟ್ ಇನ್ನೊಂದು ಲಡ್ಡು ಕಟ್ತಾ ಇದ್ದೀನಿ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ಸೀರೆ ಬಗ್ಗೆ ಹೇಳಬೇಕಪ್ಪ ಅಂತಂದರೆ ಸೀರೆ ರೇಟು ತುಂಬ ಕಡಿಮೆ ಇಟ್ಟೀನಿ ನಾನಂತರೂ. ಬೇರೆಯವರು ಸೀರೆ ಮಾರ್ತಾ ಇದ್ದಾರಲ್ಲ, ತುಂಬ ಒಂದಕ್ಕೆ ಡಬಲ್ ರೇಟ್ ಇಟ್ಬಿಟ್ಟು ಸೀರೆ ಮಾರ್ತಾ ಇದ್ದಾರೆ ದೊಡ್ಡ ದೊಡ್ಡವರು. ಬಟ್ ನಾವು ಈಗ ಸ್ಟಾರ್ಟ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ತುಂಬ ಕಡಿಮೆ ರೇಟ್ನ್ಯಾಗ ಸೀರೆನ ಇಟ್ಟೀನಿ. ನಾನು ದುಡ್ಡು ಕೊಟ್ಟು ತಂದಿರೋ ರೇಟಲ್ಲಿನ ಸೀರೆನ ಕೇಳ್ತಾರೆ, ಏನು ಮಾಡೋಕ್ಕಾಗಲ್ಲ, ನನಗಾದರೆ ಕೊಡ್ತೀನಿ.
ಫ್ರೆಂಡ್ಸ್ ನೋಡ್ರಿ, ಈಗ ನಮ್ಮಪ್ಪನ ಕುಂತಾರ ಕಟ್ಟಕ್ಕ. ಅಲ್ಲಿ ನೋಡ್ರಿ, ಆಲ್ರೆಡಿ ಎಷ್ಟಕ್ಕೊಂದಾಗ್ಯಾವ, ಮಸ್ತಾಗ್ಯಾವ ಫ್ರೆಂಡ್ಸ್,
ಕಿವ್ಯಾಗೆಲ್ಲ ಒದ್ರಾಕೊಂತಳಕ್ಕೆ.
ಮಸ್ತಾಗ್ಯಾವಮ್ಮ.
ತಿನ್ನು ಹೊಡಿ.
ಕಟ್ಟಕ್ಕೆ ಕುಂತಾರ.
ಆರಿದ ಮೇಲೆ ಕಟ್ಟೋದು ಕಷ್ಟ ಇವನು.
ನಮ್ಮ ನವೇ ನೋಡ್ರಿ ಹೆಂಗೆ ಕುಂತಾರ, ನಮ್ಮ ಮಮ್ಮಿಯರು ಕುಂತಾರ. ಕಸ ಗುಡಿಸ್ಬೇಕು ಇವರು ಎದ್ದಿದ ಆಮೇಲೆ ಕಸ ಗುಡಿಸ್ಬೇಕು.
ಹ್ಞೂ ಹ್ಞೂ.
ನೋಡ್ರಿ ನೋಡ್ರಿ ಹೆಂಗೆ ಹೊಡಿತಾಳೆ ನೋಡ್ರಿ ಕಿನ ಫ್ರೆಂಡ್ಸ್, ನಮ್ಮ ಮಮ್ಮಿಗೆ ಹೊಡಿಯಕ್ಕಿ.
ಹ್ಞೂ.